ಎಸ್, ಅಂತಿಂತೂ omshivam trailer ಬಂದಿದೆ, ಹೇಗಿದೆ?
ಸರ್, ಟ್ರೈಲರ್ದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆಲ್ರೆಡಿ ಏನಿದ್ 3 ಸಾಂಗ್ ರಿಲೀಸ್ ಆಗಿದೆಯೋ, 3 ಸಾಂಗ್ ಇಂದ ರೆಸ್ಪಾನ್ಸು ಆಗಲಿ, ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ, ಮೀಡಿಯಾದಿಂದ ಒಂದು ಒಳ್ಳೆ ರೆಸ್ಪಾನ್ಸ್. ಫಸ್ಟ್ ಮೂವಿ ಮಾಡಿ ಇಷ್ಟು ದೊಡ್ಡ ರೆಸ್ಪಾನ್ಸ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಈಗ ಒಂದು ಸಿಗ್ತಿದೆ ಸರ್, ತುಂಬಾ ಖುಷಿ ಇದೆ.
ಇನ್ನು ನಮ್ಮ ಹೀರೋಯಿನ್ ವಿರಾನಿಕಾ ಶೆಟ್ಟಿ ಅವರು ಹೇಗಿದೆ ರೆಸ್ಪಾನ್ಸ್?
ಖುಷಿಯಾಗಿದೆ ಆಕ್ಚುಲಿ ಬಂದಿರುವಂತ ರೆಸ್ಪಾನ್ಸ್ ನೋಡಿ. ಶಿವಂ ಸಾಂಗಿಗೆ ಆಗಿರ್ಬೋದು, ನಮ್ಮ ಡ್ಯೂಯೆಟ್ ಸಾಂಗಿಗೆ ಆಗಿರ್ಬೋದು, ಇನ್ನೊಂದು ಪ್ಯಾಥೋ ಸಾಂಗ್, ಮೂರು ಸಾಂಗ್ ಕೂಡ ರಿಲೀಸ್ ಆಗಿದೆ. ಮೂರು ಸಾಂಗ್ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಈಗ ಟ್ರೈಲರ್ ಕೂಡ ರಿಲೀಸ್ ಆಗಿದೆ. ಸೊ ಇವತ್ತು ಕೂಡ ಎಲ್ಲ ಮಾಧ್ಯಮದವ್ರು ಬಂದಿದ್ರು ಈ ಟ್ರೈಲರ್ ಲಾಂಚ್ ಇವೆಂಟ್ಗೆ. ನಮ್ಮ ಸುನೀಲ್ ಸರ್ ನಮ್ಮ ಟ್ರೈಲರ್ ಲಾಂಚ್ ಇವೆಂಟ್ ಅನ್ನ ಮಾಡ್ಕೊಟ್ರು. ಅವರಿಗೆ ಮೊದಲಿಗೆ thanks ಹೇಳ್ತೀನಿ. ನಮ್ಮ ಮಾಧ್ಯಮ ಮಿತ್ರದವರು ಯಾರೆಲ್ಲ ಬಂದಿದ್ದಾರೆ ಅವರಿಗೂ ಕೂಡ thanks ಹೇಳ್ತೀವಿ. ಸೆಪ್ಟೆಂಬರ್ 5ಕ್ಕೆ ನಾವು ಬರ್ತಾ ಇದೀವಿ ನಮ್ಮ ಓಂ ಶಿವಂ ಚಿತ್ರ. ಪ್ಲೀಸ್ ಎಲ್ಲರೂ ಕೂಡ ಥಿಯೇಟರ್ ಅಲ್ಲಿ ನೋಡಿ.
ಸರ್, ಸುನಿ ಸರ್ ತುಂಬಾ ಖುಷಿ ಪಟ್ಟರು ಟ್ರೈಲರ್ ನೋಡಿ. ಆಕ್ಚುಲಿ ಅವರು ಸ್ಟಾರ್ ಡೈರೆಕ್ಟರ್, ನಿಮ್ನ ವಿಶ್ ಮಾಡೋದಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ರು. ಏನ್ ಹೇಳ್ತೀರಿ?
ಸರ್, ಅದ್ರ ಬಗ್ಗೆ ತುಂಬಾ ಖುಷಿ ಇದೆ ಸರ್. ಯಾಕಂದ್ರೆ ಈಗ ಹೊಸದಾಗಿ ಒಂದು ಸಿನಿಮಾ ಮಾಡಿದೀವಿ, ಒಂದು ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಆಮೇಲೆ ಟ್ರೈಲರ್ ನೋಡಿದ್ರು, ನಮ್ಗೂ ಒಂದು ಬೆಸ್ಟ್ ವಿಶಸ್ ಅವ್ರ ಕಡೆಯಿಂದ ಬೇಕಿತ್ತು, ಒಂದು ಆಶೀರ್ವಾದ ಅಂತಾನೆ ಹೇಳ್ಬೋದು. ಅದೊಂದು ತುಂಬಾ ಚೆನ್ನಾಗಿ ಆಶೀರ್ವಾದ ಮಾಡ್ಬಿಟ್ಟೋದ್ರು, ತುಂಬಾ ಖುಷಿ ಇದೆ ಸರ್.
ನಿಮ್ಮ ಸಾಂಗ್ ಗಳಲ್ಲಿ ಆಕ್ಚುಲಿ ವಿರಾನಿಕಾ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಕರ್ನಾಟಕದಲ್ಲಿ ಆಕ್ಚುಲಿ ಹೀರೋಯಿನ್ಗಳಿಲ್ಲ, ಆ ಸ್ಥಾನನ ನೀವು ತುಂಬಿದ್ದೀರಿ. ಕೆಮಿಸ್ಟ್ರಿ ಎಲ್ಲ ಹೇಗಿತ್ತು, ಚಿಕ್ಕದಾಗಿ ಹೇಳ್ಬೇಕು ಅಂತ?
ತುಂಬಾ ಚೆನ್ನಾಗಿತ್ತು. ಇವನ್ ಶೂಟಿಂಗ್ ಟೈಮಲ್ಲಿ ಆಗಿರ್ಬೋದು, ನಮ್ಮ ಟೀಮ್ ಅವರು ತುಂಬಾ ಸಪೋರ್ಟಿವ್ ಆಗಿ ನಿಂತ್ರು. ಇವನ್ ಪ್ರಮೋಷನ್ಗಳು ಕೂಡ ನಾವು ಹೇಳಿರೋದಕ್ಕಿಂತ ಅವರು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಕ್ಚುಲಿ ಸಾಂಗ್ ಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಕೂಡ ಒಳ್ಳೆ ರೆಸ್ಪಾನ್ಸ್ ಹೇಳ್ತಾ ಇದ್ದಾರೆ. ಎಲ್ಲ ಫ್ರೆಂಡ್ಸ್ ಗಳಾಗಿ ಕಾಲ್ ಮಾಡ್ತಾ ಇದ್ದಾರೆ.
ಭಾರ್ಗವ್ ಕೃಷ್ಣ ಅವ್ರದ್ದು ಹೇಗಿತ್ತು?
ಶಿವನ್ ಸಾಂಗ್ ಅಲ್ವಾ, ಓ ಮೈ ಗಾಡ್, ಅದಕ್ಕೆಂತೂ ಸೆಟ್ ಹಾಕ್ಬಿಟ್ಟು ಮಾಡಿರೋದು. It's not expected. But ಆ ಚಿತ್ರಕ್ಕೆ ಆ ಸಾಂಗ್ ತುಂಬಾ ಹೋಗ್ಬಿಡುತ್ತೆ. ಎಲ್ಲರೂ ಕೂಡ ಅದು ಸಂಸ್ಕೃತದಲ್ಲಿ ಬಂದಿರೋದ್ರಿಂದ, ಇದೇ ರೀಸೆಂಟ್ಲಿ ಯಾರೋ ಹೇಳ್ತಿದ್ರು, ನಾನು ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ಆ ಸಾಂಗ್ ನ ಕೇಳ್ತಿದ್ದೀನಿ, ತುಂಬಾ ಖುಷಿ ಆಗ್ತಿದೆ ಅಂತ. ಆ ರೆಸ್ಪಾನ್ಸ್ ಕೇಳ್ಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ.
ಸೊ ಆಕ್ಚುಲಿ ಕೊನೆಯದಾಗಿ ಏನ್ ಹೇಳ್ತೀರಿ ನಮ್ಮ ಕನ್ನಡ ಜನತೆಗೆ?
ಸರ್, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಒಂದು ಗಂಡ್ ಮಗು ಇದ್ದಾಗ ತುಂಬಾ ಚೆನ್ನಾಗಿ ಸಾಕಿರ್ತಾರೆ ಸರ್. ಅವರು ಲವ್ ಅಲ್ಲಿ ಬಿದ್ದಿ ಆ ಅವಮಾನ, ಆ ನೋವು, ಅಷ್ಟು ನೋವಿರುತ್ತೆ ತಂದೆ ತಾಯಿಗೆ. ಅವ್ರ ಲವ್ ಅಲ್ಲಿ ಬಿದ್ದಾದ್ಮೇಲೆ ಅಷ್ಟೆಲ್ಲಾ ಫೇಸ್ ಮಾಡಿರ್ತಾರೆ. ಅದೇ ರೀತಿ ಒಂದು ಸಿಂಗಲ್ ಪೇರೆಂಟ್ ತಾಯಿ ಒಂದು ಹೆಣ್ಮಗು ಇದ್ದಾಗ ತುಂಬಾ ಚೆನ್ನಾಗಿ ಸಾಕಿರ್ತಾರೆ. ಏನೆಲ್ಲ ಕಷ್ಟ ಬೀಳ್ತಾರೆ ಮಗಳನ್ನ ಲವ್ ಇಂದ ಆಚೆ ತರಕ್ಕೆ. ಆಮೇಲೆ ಇನ್ನೊಂದು ಕಂಟೆಂಟ್ ಇದೆ ಸರ್, ತುಂಬಾ ದುಡ್ಡು ಮಾಡಿರೋರು ಮಕ್ಕಳನ್ನ ಹೆಂಗ್ ಸಾಕ್ತಾರೆ, ಈ ತರ ಸಾಕಿದ್ರೆ ಏನಾಗುತ್ತೆ ಅನ್ನೋದೊಂದು ಕಂಟೆಂಟ್ ತುಂಬಾ ಚೆನ್ನಾಗಿ ಸಾಕಿದೆ. ಇದೇ ಸೆಪ್ಟೆಂಬರ್ 5ಕ್ಕೆ ರಾಜ್ಯಾಂತ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ.
ನೀವೇನ್ ಹೇಳ್ತೀರಿ?
ಅಂಜಲಿಯಾಗಿ ನಾನು ಓಂ ಶಿವಂ ಚಿತ್ರದಲ್ಲಿ ಬರ್ತಾ ಇದ್ದೀನಿ ಸೆಪ್ಟೆಂಬರ್ 5ಕ್ಕೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ನೋಡುವಂತ ಚಿತ್ರ ಇದು. ಎಲ್ಲರೂ ಕೂಡ ದಯಮಾಡಿ ಸೆಪ್ಟೆಂಬರ್ 5ರಿಂದ ನಮ್ಮ ಚಿತ್ರ ಬರುತ್ತೆ. ಸೊ ಎಲ್ಲರೂ ಕೂಡ ಥಿಯೇಟರ್ಗೆ ಬಂದು ನಮ್ಮ ಚಿತ್ರವನ್ನ ನೋಡಿ ಅಂಡ್ ಎಲ್ಲರಿಗೂ ಕೂಡ ತಿಳಿಸಿ.